ನಾಯಕನಹಟ್ಟಿ ಪಟ್ಟಣದ ಬಡ ಜನರಿಗೆ ನಮ್ಮ ಕ್ಲಿನಿಕ್ ವರದಾನವಾಗಿದೆ ಅಂತ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಅವರು ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಹದಿನಾಲ್ಕು, ಎಂಟು, ಒಂಬತ್ತನೇ ವಾರ್ಡಿನ ನಿವಾಸಿಗಳಿಗೆ ನಮ್ಮ ಕ್ಲಿನಿಕ್ ವರದಾನವಾಗಿದೆ ಅಂತ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಅವರು ಹೇಳಿದ್ದಾರೆ. ಮಂಗಳವಾರ ನಾಯಕನಹಟ್ಟಿ ಪಟ್ಟಣದ ನಮ್ಮ ಕ್ಲಿನಿಕ್ ಆಸ್ಪತ್ರೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಚಳ್ಳಕೆರೆ ನಮ್ಮ ಕ್ಲಿನಿಕ್ನ ನಗರ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ನಾಯಕನಹಟ್ಟಿ ವತಿಯಿಂದ ಜನ ಆರೋಗ್ಯ ಸಮಿತಿ ಸಭೆಯಲ್ಲಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಇನ್ನು ಪಟ್ಟಣ ಪಂಚಾಯತ್ ಸದಸ್ಯ ಜೆ ಆರ್ ರವಿಕುಮಾರ್ ಅವರು ಕೂಡ ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜೊತೆಗೆ ಪಟ್ಟಣ ಪಂಚಾಯತ್ ಸದಸ್ಯ ಎನ್ ಮಹಾಂತಣ್ಣ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಕ್ರಮ ಆಯೋಜಕರಾದ ಅರ್ಜುನ್, ತಾಲೂಕು ಕಾರ್ಯಕ್ರಮ ಆಯೋಜಕರಾದ ಪ್ರದೀಪ್, ನಮ್ಮ ಕ್ಲಿನಿಕ್ ಸಿಬ್ಬಂದಿಗಳಾದ ವೈದ್ಯಾಧಿಕಾರಿ ಡಾಕ್ಟರ್ ಎಸ್ ಪಿ ಪೂಜಾ, ಶುಶ್ರೂಷಕಿ ಕೋನಬೇವು ಇ ಸೌಮ್ಯ, ವೀರೇಶ್, ಪ್ರದೀಪ್, ಆಶಾ ಕಾರ್ಯಕರ್ತೆ ದ್ರಾಕ್ಷಾಯಿಣಿ, ರತ್ನಮ್ಮ ಸೇರಿದಂತೆ ಹದಿನಾಲ್ಕು, ಎಂಟು ಮತ್ತು ಒಂಬತ್ತನೇ ವಾರ್ಡಿನ ನಿವಾಸಿಗಳು ಉಪಸ್ಥಿತರಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಸಭೆಗೆ ಮತ್ತು ಇಲ್ಲಿ ಇರುವಂಥ ನಮ್ಮ ಅಣ್ಣನಾದ ರವಿಕುಮಾರ್ ಅಣ್ಣನವರೇ ಮತ್ತು ಮಹಾಂತಣ್ಣನವರೇ ಮತ್ತು ಪ್ರದೀಪ್ ಸರ್ ಅವರೇ, ಪೂಜಾ ಮೇಡಮ್ ಅವರೇ, ಇಲ್ಲಿ ಆಗಮಿಸಿರುವಂಥ ಎಲ್ಲ ಸಾರ್ವಜನಿಕರೇ ಮತ್ತು ಆಶಾ ಕಾರ್ಯಕರ್ತರೇ, ಸಿಬ್ಬಂದಿ ವರ್ಗದವರು, ಮತ್ತು ಇಲ್ಲಿ ನಮ್ಮ ಕ್ಲಿನಿಕ್ಕು ಅಂತ ಹೇಳೋದಕ್ಕೆ ಎಲ್ಲದರಿಂದ ಉಪಯೋಗ ಐತೆ.
ನಮಸ್ತೆ.
ಬೇರೆ ವಯಸ್ಸಾದವರು ಇಲ್ಲಿಂದ ಅಲ್ಲಿ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ, ಅವ್ರಿಗೆ ಆಟೋ ಕೊಡೋಷ್ಟು ದುಡ್ಡು ಇರಲ್ಲ ವಯಸ್ಸಾಗಿರೋರಿಗೆ. ಅಂಥವ್ರು ಇಲ್ಲಿ ಬಂದು ಇಂಜೆಕ್ಷನ್ ಕೊಡ್ತಾ ಒಳ್ಳೆಯ ರೆಸ್ಪಾನ್ಸ್ ಮಾಡ್ತಾರೆ ಡಾಕ್ಟ್ರೂ, ಮತ್ತು ಲ್ಯಾಬ್ ಅವರು ರೆಸ್ಪಾನ್ಸ್ ಮಾಡ್ತಾರೆ. ಭಾಳ ಚೆನ್ನಾಗಿ ಇನ್ಕಮ್ ಐತೆ, ಉಪಯೋಗಿಸ್ಕೊಳ್ರಿ ಅಂತ ಹೇಳ್ತೀನಿ. ಅದೇ ಈಗ ಪ್ರೆಗ್ನೆಂಟ್ ಇರೋರು ಅವ್ರಿಗೆಲ್ಲ ಇಂಜೆಕ್ಷನ್ ತಗೋಬೇಕು, ಈ ಟ್ಯೂಬ್ಗಳು ಹಾಕ್ಸ್ಬೇಕು, ಬ್ಲಡ್ ಕಡಿಮೆ ಇದ್ದರೆ ಅಂದರೆ ಅವ್ರ ಆಶಾ ವರ್ಕರು ಮನೆ ಬಾಗಿಲಿಗೆ ನಮ್ಮ ಕ್ಲಿನಿಕ್ ತಗೊಂಬಂದು ಮನೆ ಬಾಗಿಲಿಗೆ ಕರ್ಕೊಂಡೋಗಿ ಹಾಕಿಸ್ತಾರೆ. ಈ ಥರ ರೆಸ್ಪಾನ್ಸು ಯಾರು ಮಾಡಲ್ಲ. ಅದು ಅದನ್ನು ನಾವೆಲ್ಲರೂ ಉಪಯೋಗಿಸ್ಕೊಳ್ಳೋಣ, ಉಪಯೋಗಿಸ್ಕೊಂಡು ನಮ್ಮ ಕ್ಲಿನಿಕ್ಕು ನಮ್ಮ ಹಾಸ್ಪಿಟ್ಲೆ ಅಂತೇಳಿ ನಾವೆಲ್ಲರೂ ಉಪಯೋಗಿಸ್ಕೊಳ್ಳೋಣ ಅಂತೇಳಿ ಇದು ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ.
ಹಾಗೆ ಮತ್ತೊಬ್ಬ ಸದಸ್ಯರಾದ ಮಾಂತಣ್ಣನವರು ಹಾಗೂ ಡಾಕ್ಟರ್ ಪೂಜಾ ಮೇಡಮ್ ಅವರೇ, ಪ್ರದೀಪ್ ಸರ್ ಅವರೇ, ಇಲ್ಲಿ ಬಂದಿರತಕ್ಕಂಥ ನಮ್ಮ ವಾರ್ಡಿನ ಎಲ್ಲ ಜನಗಳೇ, ಈ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರು, ಈ ಒಂದು ಸವಲತ್ತನ್ನು ಕೇಂದ್ರ ಸರ್ಕಾರ ಅಡಿಯಲ್ಲಿ ಆಯೋಜಿಸಲಾಗಿದೆ. ನಮ್ಮ ಕ್ಲಿನಿಕ್ ನಮ್ಮ ಆರೋಗ್ಯ ಕೇಂದ್ರ ಅಂತೇಳಿ. ಇದು ತುಂಬ ಅನುಕೂಲಕರವಾದಂಥ ವಾತಾವರಣ. ಯಾಕಂದರೆ ಪ್ರಾಥಮಿಕವಾಗಿ ಏನೇ ಒಂದು ಸಣ್ಣ ಪುಟ್ಟ ಆದ ತಕ್ಷಣ ನಾವೆಲ್ಲ ದೊಡ್ಡ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ. ನಮ್ಮದೇ ಒಂದು ಏರಿಯಾ, ನಮ್ಮದೇ ಒಂದು ವಾರ್ಡಲ್ಲಿ, ಅದು ನಾಯಕನಹಟ್ಟಿ ಗ್ರಾಮದಲ್ಲಿ ಈಗ ಸಮುದಾಯ ಆರೋಗ್ಯ ಕೇಂದ್ರ ಇದೆ. ಅಲ್ಲಿ ಯಾವಾಗ ಜನ, ಹೋಬಳಿ ಹೆಡ್ ಕ್ವಾರ್ಟರ್ ಯಾವಾಗ ಜನ ಇರ್ತಾರೆ. ಇಲ್ಲಿ ಒಂದು ಡಾಕ್ಟರ್ ಇರೋದ್ರಿಂದ ಇಲ್ಲಿ ನಮಗೆ ಪ್ರತಿಯೊಬ್ಬ ಏನಿದೆಯೋ ಅದಕ್ಕೆ ಸಿಸ್ಟರ್ ಇರ್ತಾರೆ, ಆಮೇಲೆ ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ. ಪ್ರಥಮವಾಗಿ ಪ್ರಾಥಮಿಕ ಚಿಕಿತ್ಸೆ ಏನು ಕೊಡ್ಬೋದಾ ಅಂತ ಇರ್ತವ ಅದೆಲ್ಲ ಸವಲತ್ತು ಸಿಗ್ತವೆ. ಇದಕ್ಕೆ ಜನಗಳಿಗೆ ಒಂದು ಅವೇರ್ನೆಸ್ ಆಗಬೇಕು. ಇಲ್ಲಿ ನಮ್ಮ ವಾರ್ಡಲ್ಲಿ ಇದೆ, ಈ ನಾಯಕನಹಟ್ಟಿಲಿ ಇದೆ, ನಮಗೆ ಗೊತ್ತಿರಲಿಲ್ಲ. ನಾವು ಇವತ್ತೇ ಫಸ್ಟ್ ಬಂದಿದ್ದೀವಿ ಇದ್ರ ಒಳಗಡೆ. ಈ ಕೇಂದ್ರದೊಳಗಡೆ ಬಂದಾಗ ಇಲ್ಲಿ ಏನು ಎಲ್ಲ ಶುಚಿತ್ವ ಆಗಲಿ ಇನ್ನೊಂದಾಗಲಿ ತುಂಬ ಅಚ್ಚುಕಟ್ಟಾಗಿದೆ. ಡಾಕ್ಟ್ರು ಒಂದು ಈಗ ಗೌರ್ಮೆಂಟಿಂದ ಏನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಆಯೋಜಿಸಿದರೆ ಒಂದು ನಾಲ್ಕು ಜನ ಐದು ಜನ ಸಿಬ್ಬಂದಿ ಇರ್ತಾರೆ. ಎಲ್ಲ ರೀತಿಯ ಸವಲತ್ತು ಸಿಗುತ್ತೆ. ಅದನ್ನು ನಾವು ಉಪಯೋಗ ಪಡ್ಕೊಬೇಕು. ಇಲ್ಲಿ ಬರ್ತಕ್ಕಂಥ ಜನಗಳಿರ್ಬೋದು, ನಮ್ಮ ಜನಪ್ರತಿನಿಧಿಗಳು ಇದನ್ನ ಅರಿವು ಮೂಡಿಸ್ಬೇಕು. ಇಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ. ನಾವು ಈ ವಾರ್ಡಿನ ಸದಸ್ಯರಾದರೂ ಸಮೇತನು ನಾವು ಇವತ್ತಿನವರೆಗೆ ಇಲ್ಲಿ ಬಂದಿಲ್ಲ, ಪ್ರಥಮವಾಗಿ ಇವತ್ತು ಬಂದಿದ್ದೀವಿ. ಮಾಡಲಿಕ್ಕೆ ಅವಕಾಶ ಕೊಟ್ಟಂತೆ ಧನ್ಯವಾದಗಳು.
ಅಧ್ಯಕ್ಷತೆ ವಹಿಸಿ ವಹಿಸಿರ್ತಕ್ಕಂಥ ಕುಮಾರ್ರವರೇ ಹಾಗೂ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂಥ ಮಂಜುಳಾ ಶ್ರೀಕಾಂತ್ ಅವರೇ ಹಾಗೂ ಡಾಕ್ಟರ್ ಪೂಜಾ ಮೇಡಮ್ ಅವರೇ ಹಾಗೂ ಪ್ರಜಾ ಪ್ರದೀಪ್ ಅವರೇ, ತಾಲೂಕು ಹಾಗೂ ಇಲ್ಲಿ ನಮ್ಮ ವಾರ್ಡಿನ ಮತ್ತು ಎಂಟು ಮತ್ತು ಒಂಬತ್ತನೇ ವಾರ್ಡಿನ ಎಲ್ಲ ಸಾರ್ವಜನಿಕರೇ ಹಾಗೂ ಆಶಾ ಕಾರ್ಯಕರ್ತರೇ, ಪತ್ರಿಕಾ ಮಿತ್ರರೇ, ಇವತ್ತಿನ ದಿನ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ವತಿಯಿಂದ ಆರು ಸಾಕಷ್ಟು ಆರೋಗ್ಯ ಆರೋಗ್ಯ ವಿಚಾರವಾಗಿ ಸಾಕಷ್ಟು ವಿಚಾರಗಳು ಮತ್ತು ಅನುಕೂಲತೆಗಳು ಸಾಕಷ್ಟು ಇದ್ದಾವೆ. ನಮ್ಮ ಜನಗಳೇನಪ್ಪ ಅಂದರೆ ನಿರಂತರವಾಗಿ ಸರಿಯಾದ ರೀತಿಯಲ್ಲಿ ನಾವು ಬಳಸ್ಕೊಳಲ್ಲ. ನಮ್ಮ ಇದು ಮನೆ ಬಾಗಿಲಿಗೆ ನಮ್ಮ ಆರೋಗ್ಯ ಬಂದಂಗೆ ಪ್ರತಿಯೊಂದು ವಾರ್ಡ್, ಅದರಲ್ಲೂ ಈ ಒಂದು ಎಂಟು ಮತ್ತು ಹದಿನಾಲ್ಕು ಐದನೇ ವಾರ್ಡ್ಗೆ ಬಂದಿರತಕ್ಕಂಥದ್ದು ಎಲ್ಲರೂ ಇಲ್ಲಿ ಇರತಕ್ಕಂಥ ಎಲ್ಲ ಸಾರ್ವಜನಿಕರು ಬಡವರೇ, ಎಸ್ ಸಿ ಎಸ್ ಟಿ ಜನನೇ ಮತ್ತು ಬಡ ಜನಾಂಗ ಇರೋದ್ರಿಂದ ಇಲ್ಲಿ ಸಾಕಷ್ಟು ಸಣ್ಣ ಪುಟ್ಟದ್ದು ವ್ಯತ್ಯಾಸಗಳು, ಜ್ವರ, ಕೆಮ್ಮು, ನೆಗಡೆ ಏನಾದರೂ ಆದ್ರೆ ಸಡನ್ನಾಗಿ ಬಂದು ಇಲ್ಲಿ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತಗೋಬೋದು. ಹೆಚ್ಚಿನದಾಗಿ ಏನಾದರೂ ದೊಡ್ಡ ಸಮಸ್ಯೆ ಬಂದರೆ ಅಲ್ಲಿಗೆ ಹೋಗ್ಬೋದು. ಏನಾದರೂ ಸಣ್ಣ ಪುಟ್ಟದ್ದು ಚೆಕ್ ಮಾಡಿಸ್ಕೊಳೋದಿದ್ರು ಲ್ಯಾಬು ಇದೆ. ಈಗ ಶುಗರ್ ಬಂದು ಎಷ್ಟೋ ಜನ ಇಲ್ಲಿ ತೋರಿಸ್ಕೊಳೋದಿಲ್ಲ. ಕಿಡ್ನಿ ಫೇಲ್ ಆಗೋವರೆಗೂ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗ ಗೊತ್ತೇ ಆಗಲ್ಲ. ಅದೇನೋ ದೇವ್ರು ಮಾಡಿಸಿದ್ದಾರೆ, ಏನೋ ದೇವ್ರಿಗೆ ಹೋಗ್ಬೇಕು ಅದಕ್ಕೆ ಅಂತೇಳಿ, ಅಜ್ಜೆಗೆ ಹೋಗ್ಬೇಕು ಅಂತೇಳಿ ಆ ಥರ ನಡ್ಕೊಳೋ ರೀತಿ ಇವತ್ತಿನ ದಿನದಲ್ಲಿ ಆ ಕಾಲದಲ್ಲಿ ಯಾವ ದೇವರು ಯಾವುದೇ ನಡೆಯಲ್ಲ. ಆರೋಗ್ಯ ಆರೋಗ್ಯವೇ ಭಾಗ್ಯ. ಆರೋಗ್ಯ ನಾವು ಎಷ್ಟು ಸಣ್ಣದೇ ಆಗಲಿ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಬ್ಲಡ್ ಇಲ್ಲಿ ಇರೋದ್ರಿಂದ, ಕ್ಲಿನಿಕ್ ಇರೋದ್ರಿಂದ ಭಾಳ ಅನುಕೂಲ ಆಗುತ್ತೆ. ಅದನ್ನು ಸದುಪಯೋಗ ಎಲ್ಲ ನಮ್ಮ ವಾರ್ಡಿನ ಎಲ್ಲ ಸ ಕಾರ್ಯಕರ್ತರು ಮತ್ತು ನಮ್ಮ ಜನ ಬಳಸ್ಕೋಬೇಕು. ಹಾಗಾಗಿ ಇವತ್ತಿನ ದಿನ ಏನು ಕೇಂದ್ರ ಸರ್ಕಾರದಿಂದ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಸವಲತ್ತುಗಳು ನಾವು ನೇರವಾಗಿ ನಮ್ಮ ಮನೆ ಬಾಗಿಲಿಗೇನೆ ಬಂದಂಗೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲರೂ ನೋಡ್ರಿ, ಹತ್ತು ಹೆಜ್ಜೆ ಹೋದ್ರೆ ಇಲ್ಲಿ ಕ್ಲಿನಿಕ್ ಬರುತ್ತೆ, ಮತ್ತು ಇಲ್ಲಿಂದ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಆಟೋ ಬೇಕು, ಇಲ್ಲ ಬೈಕ್ ಬೇಕು. ಅದರಿಂದ ಭಾಳ ಅನ ಅನುಕೂಲ ಭಾಳ ಅನುಕೂಲ ಐತೆ. ಅದರಿಂದ ಸಾರ್ವಜನಿಕರು ಇದನ್ನು ಒಂದು ದುರುಪಯೋಗ ಪಡಿಸ್ಕೊಂಡಂಗೆ ಒಂದು ಅವಶ್ಯಕತೆ ಇರೋದ್ರಿಂದ ಪಡಿಸ್ಕೊಂಡು ಇವತ್ತಿನ ದಿನ ಇಲ್ಲಿ ಕರೆಸಿ ನಮಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದ್ಸಿ ನನ್ನ ಎರಡು ಮಾತು ಮುಗಿಸ್ತೀನಿ.